ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Pooja Adugemane ಎಲ್ರಿಗೂ ಸ್ವಾಗತ. ನಾನು ಮತ್ತು ನಮ್ಮ ಯಜಮಾನರು ಇವತ್ತು ಛಬ್ಬಿ ಗಣೇಶನ ನೋಡೋದಕ್ಕೆ ಹೊರಟಿದ್ದೀವಿ. ಹೋದ ವರ್ಷವೂ ಕೂಡ ನಾವಿಬ್ಬರು ಹೋಗಿದ್ವಿ, ಬಟ್ ಆವಾಗ ನಮ್ದು ಇನ್ನೂ ಮ್ಯಾರೇಜ್ ಆಗಿದ್ದಿಲ್ಲ. ಆವಾಗಲೇ ನಾವು ಅಡ್ಕೆ ಬೆಟ್ಟನ ತೊಗೊಂಡು ಬಂದಿದ್ವಿ. ಅಡಿಕೆ ಬೆಟ್ಟನ ತೊಗೊಂಡು ಬಂದರೆ ನಾವು 3 ವರ್ಷಕ್ಕೆ ಕೂಡ ಹೋಗ್ಬೇಕಂತ ಇದೆ, ಅದಕ್ಕೋಸ್ಕರನೇ ನಾವು ಇವಾಗ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಎಷ್ಟೊಂದು ಗಾಡಿಗಳು ನಿಂತಿವೆ. ನಾವು ಈ ಗಾಡಿಗಳನ್ನು ನೋಡಿ ಎಷ್ಟು ಕದ್ಲಿರ್ಬೋದು, ದರ್ಶನ ಆಗತ್ತೋ ಇಲ್ವೋ ಅಂತ ವಿಚಾರ ಮಾಡ್ತಿದ್ದೀವಿ. ನಾವು ಸಾಯಂಕಾಲನೇ ಬಂದುಬಿಟ್ಟಿದ್ವಿ, ಬೇಗ ಮನೆಗೆ ಹೋಗ್ಬೇಕಂತ ಇತ್ತು. ಪಾರ್ಕಿಂಗ್ ಮಾಡಬೇಕು ಅಂತ ಪಾರ್ಕಿಂಗ್ ಏರಿಯಾಗೆ ಬಂದ್ವಿ, ಆದರೆ ಇಲ್ಲಿ ತುಂಬಾ ಗಾಡಿಗಳಿದ್ವು, ಜಾಗನೇ ಇದ್ದಿದ್ದಿಲ್ಲ. ಆದರೂ ಅಲ್ಲಲ್ಲೇ ಹೋಗಿ ನಾವು ಪಾರ್ಕಿಂಗ್ ಮಾಡಿಬಿಟ್ಟು ಬಂದ್ವಿ. ಪಾರ್ಕಿಂಗ್ ಏರಿಯಾನೂ ಕೂಡ ಒಂದು ಸ್ವಲ್ಪ ದೂರನೇ ಇದೆ, ಅಲ್ಲಿಂದ ನಾವು ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಮಳೆನೂ ಚೆನ್ನಾಗಿ ಬರ್ತಾ ಇದೆ, ಕೊಡೆನೂ ತಂದಿದ್ದಿಲ್ಲ, ಹಾಗೆ ಹೊರಟಿದ್ವಿ. ಇಲ್ಲಿ ನೋಡ್ರಿ, ಜಾತ್ರೆ ಆಗಿರುವಂಥ ಗಾನ ಮತ್ತು ಜಾತ್ರೆ ಆಗಿರುವಂಥ ಎಲ್ಲ ವಸ್ತುಗಳು ಇಲ್ಲಿ ಬಂದಿದ್ದು. ಅದೇ ರೀತಿ ನಾವು ನೋಡ್ಕೊತ ದೇವಸ್ಥಾನದ ಕಡೆ ಹೊಂಟೇವು ನೋಡ್ರಿ. ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಗಣಪತಿಯನ್ನು ಇಟ್ಟಿದ್ರು. ಸೊ ಇಲ್ಲಿ ನಾವು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ನಿಂತಿದ್ವಿ, ದರ್ಶನ ಮಾಡ್ಕೊಂಡ್ವಿ ಕೂಡ. ನಾವಿಲ್ಲಿ ಮೊದಲಿಗೆ ಪಾಟೀಲ್ ಮನೆತನದ ವಿನಾಯಕನ ದರ್ಶನ ಮಾಡೋದಕ್ಕೆ ಹೊರಟಿದ್ದೀವಿ. ಸೊ ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ, ಎಷ್ಟೊಂದು ಗದ್ದಲ ಇದೆ, ಎಷ್ಟೊಂದು ರಶ್ ಇದೆ ಅಂತ ನೋಡಿ ಇಲ್ಲಿ. ನೋಡಿ ಇಲ್ಲಿ ಒಳಗೆ ಕೂಡ ಬಂದ್ವಿ. ನೋಡ್ರಿ ಇಲ್ಲಿ ಗಣಪತಿ ನೋಡಕಂತ ನಾವು ಒಳಗೆ ಬಂದೇವಿ, ಆದ್ರೆ ಭಾಳ ಗದ್ದಲ ಐತಿ ಇಲ್ಲಿ. ಆದರೂ ಹೆಂಗೋ ಮಾಡಿ ನಾವು ಗಣಪತಿನ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡ್ಕೊಂಡು ಹೊರಗೆ ಬಂದಮೇಲೆ ಶಿರಾನ ಪ್ರಸಾದ ಕೊಟ್ಟರು. ಶಿರಾನ ಪ್ರಸಾದನ ನಾನು ಸ್ವೀಕರಿಸ್ತಾ ಇದ್ದೀನಿ. ಇಲ್ಲಿ ನಾವು ನೆಕ್ಸ್ಟ್ ಕುಲಕರ್ಣಿ ಮನೆತನದ ಗಣಪತಿಯನ್ನು ದರ್ಶನ ಮಾಡೋದಕ್ಕೆ ಕ್ಯೂ ಹಚ್ಚಿದ್ವಿ. ತುಂಬಾ ಕ್ಯೂ ಇತ್ತು.
ನಾವಿಲ್ಲಿ ಸಾಯಂಕಾಲ 5:30ಗೆಲ್ಲ ಕ್ಯೂ ಹಚ್ಚಿದ್ವಿ. ನಾವೆಲ್ಲಿ 7 ಗಂಟೆಗೆಲ್ಲ ನಮಗೆ ಕ್ಯೂ ಬಂದು ನಾವು ದರ್ಶನ ಮಾಡ್ಕೋತೀವಿ ಅಂತ ಅಂದ್ಕೊಂಡಿದ್ವಿ. ಆದರೆ ದೇವ್ರ ಪುಣ್ಯದಿಂದ ನಮಗೆ 6 ಗಂಟೆ 6:30ಗೆಲ್ಲ ನಮ್ಮದು ದರ್ಶನ ಮಾಡಿ ಹೊರಗೆ ಬಂದಿದ್ವಿ ನಾವು. ಸೊ ನೋಡಿ ಇಲ್ಲಿ ಎಷ್ಟೊಂದು ಜನ ಇದ್ದಾರೆ, ಬೇಗ ಬೇಗ ಒಳಗೆ ಬಿಡ್ತಾ ಇಲ್ಲ. ನೋಡಿ ಇಲ್ಲಿ ಪೊಲೀಸರು ಕೂಡ ಬೈತಾ ಇದ್ದಾರೆ. ನಾವು ಮುಂದೆ ಮುಂದೆ ಹೋಗ್ತಾ ಇದ್ದೀವಿ. ಅಂತೂ ಇಂತೂ ನಾವು ಕೂಡ ಒಳಗೆ ಬಂದ್ವಿ. ಗಣಪತಿನ ದರ್ಶನ ಮಾಡ್ತಾ ಇದ್ದೀವಿ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ವಿಶೇಷತೆ ಏನಂತಂದರೆ, ಇಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ಅಡಿಕೆ ಬೆಟ್ಟನ ತಗೊಂಡ್ರೆ ನಾವು 3 ವರ್ಷ ಬರಬೇಕಾಗತ್ತೆ. ಅದೇ ರೀತಿ ನಾವು ಏನೇ ಬೇಡ್ಕೊಂಡ್ರೂ ಕೂಡ ಇಲ್ಲಿ ನೆರವೇರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಛಬ್ಬಿ ಗಣೇಶ ಅಂತಂದರೆ ಒಂದು ಪವರ್ಫುಲ್ ದೇವರು ಕೂಡ ಅಂತ ಹೇಳ್ಬೋದು. ನೀವು ಕೂಡ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಅವರು ಒಂದು ಸಾರಿ ಆದರೂ ಇಲ್ಲಿ ಬಂದು ಹೋಗ್ರಿ. ದರ್ಶನ ಮುಗಿಸ್ಕೊಂಡ ನಂತರ ಇಲ್ಲಿ ಕೂಡ ಪ್ರಸಾದನ ಕೊಡ್ತಾರೆ. ಪ್ರಸಾದನ ತಗೊಂಡು ನಾವು ಕೂಡ ಹೊರಟ್ವಿ. ಇಲ್ಲಿ ಸ್ಪೆಷಲ್ ಪ್ರಸಾದ ಅಂತಂದರೆ ಪಲಾವು. ಇಲ್ಲಿ ಪಲಾವ್ ಯಾವ ರೀತಿ ಮಾಡ್ತಾರೆ ಅಂತಂದರೆ, ಈ ಥರ ಪಲಾವ್ ನೀವು ಹಿಂದೆ ಎಂದೂ ತಿಂದಿರಲ್ಲ, ಇಲ್ಲಿ ಮಾತ್ರ ತಿನ್ನೋದಕ್ಕೆ ಸಾಧ್ಯ ಅಂತ ಕೂಡ ಹೇಳಬಹುದು. ಎಲ್ಲನ ಮುಗಿಸಿ ನಾವು ಮನೆ ಕಡೆನೇ ಹೋಗ್ತಾ ಇದ್ವಿ. ಗಾಡಿ ಪಾರ್ಕಿಂಗ್ ಹತ್ರ ಹೋಗಬೇಕಾದ್ರೆ ಕಡ್ಲಿಯನ್ನು ನೋಡಿದ್ರು ನಮ್ಮ ಯಜಮಾನ್ರು. ಅವ್ರಿಗೆ ಕಡ್ಲಿ ತಗೋಬೇಕಂತ ಹೋಗಿದ್ವಿ. ಇಲ್ಲಿ ಕೂಡ ತುಂಬಾ ದೊಡ್ಡ ಜಾತ್ರೆ ನಡೆಯುತ್ತೆ ಇವಾಗ. ನೋಡಿ ಇಲ್ಲಿ ನಾವು ಎಲ್ಲ ವಸ್ತುಗಳನ್ನು ನೋಡ್ತಾನೆ ಹೊರಟಿದ್ವಿ. ಹೆಣ್ಮಕ್ಳಿಗೆ ಬೇಕಾದ ವಸ್ತುಗಳು ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೇಕಾದಂಥ ಎಲ್ಲ ಚಿಕ್ಕ ಚಿಕ್ಕ ಗಾಡಿಗಳು, ಎಲ್ಲ ವಸ್ತುಗಳು ಇಲ್ಲಿವೆ. ನೋಡಿ ಇಲ್ಲಿ ಎಲ್ಲ ಅಂಗಡಿಗಳು ಕೂಡ ಬಂದಿವೆ. ದೇವಸ್ಥಾನದಲ್ಲಿ ಪಲಾವ್ ತಿಂದಿರೋದ್ರಿಂದನೇ ನನಗಿಲ್ಲಿ ಜಾಸ್ತಿ ಏನೂ ತಿನ್ನಬೇಕಂತ ಅನ್ನಿಸ್ಲಿಲ್ಲ. ಅದಕ್ಕೆ ಪೊಟ್ಯಾಟೊ ಸ್ಪ್ರಿಂಗ್ ರೋಲನ್ನು ತಿನ್ನಬೇಕಂತ ಅನ್ನಿಸ್ತು. ನಮ್ಮ ಯಜಮಾನ್ರನ್ನ ಕರ್ಕೊಂಡು ನಾನು ಇಲ್ಲಿ ತಿನ್ನೋದಕ್ಕೆ ಬಂದೆ.
ಹಂಗೆ ಎಲ್ಲ ಅಂಗಡಿಗಳ್ನು ನೋಡ್ಕೊತ ನಾವು ಮನೆ ಕಡೆ ಹೊಂಟು ನೋಡ್ರಿ. ಟೈಮನ್ನು ಭಾಳ ಆಗಿತ್ತು. ಮನ್ಯಾಗೂ ಎಲ್ಲರೂ ಫೋನ್ ಮಾಡಾಕತ್ತಿದ್ರು, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತೇಳಿ. ಹಾಗಾಗಿ ನಾವು ಮನೆಗೆ ಹೊಂಟೇವು ನೋಡ್ರಿ. ಈಗ ಗಾಡಿ ಪಾರ್ಕಿಂಗ್ ಕಡೆ ಹೊಂಟಿದ್ದೀವಿ. ನನ್ನ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thanks. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್, ಕಮೆಂಟ್ ಮಾಡಿ. ಇದೇ ರೀತಿಯ ಪ್ರವಾಸಿ ವಿಡಿಯೋಗಳು ಮತ್ತು ಅಡುಗೆ ವಿಡಿಯೋಗಳನ್ನು ನೋಡಬೇಕಂತಂದರೆ ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you.